Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಈ ದಿನ ಸದೃಢ ಸಮಾಜದಲ್ಲಿ ಸಂಸ್ಕೃತಿಯ ಜೀವಂತಿಕೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸದೃಢ ಸಮಾಜವೊಂದು ತನ್ನನ್ನು ತಾನು ಕಟ್ಟಿಕೊಳ್ಳುವ ದಾರಿಯಲ್ಲಿ ಆ ಸಮಾಜದ ಹಿಂದಿನ ಸಂಸ್ಕೃತಿ ಬಹಳ ಮುಖ್ಯವಾದ ಪಾತ್ರವನ್ನ ನಿರ್ವಹಿಸುತ್ತದೆ. ಹಾಗಾದ್ರೆ ಈ ಸಂಸ್ಕೃತಿಯನ್ನ ಬಿಂಬಿಸುವವರು ಅಥವಾ ಈ ಸಂಸ್ಕೃತಿಯನ್ನ ಮುಂದುವರಿಸಿಕೊಂಡು ಹೋಗುವವರು ಯಾರು? ಸಾಮಾನ್ಯ ಜನಸಾಗರ ಸಂಸ್ಕೃತಿಯನ್ನ ಮುಂದುವರಿಸಿಕೊಂಡು ಹೋಗುತ್ತೆ. ಹಾಗಾದ್ರೆ ಸಂಸ್ಕೃತಿ ಅನ್ನುವಂಥದ್ದು ಆ ಸಮಾಜದ ಧರ್ಮಗಳಿಗೆ ಅಥವಾ ಮತಗಳಿಗೆ ಸಂಬಂಧಪಟ್ಟಂತಹ ವಿಷಯವ ಅನ್ನುವುದಾದ್ರೆ ಹೌದು ಹಾಗೂ ಇಲ್ಲ ಎನ್ನುವ ಉತ್ತರವನ್ನ ನಾವು ಪಡ್ಕೊಳ್ಬಹುದು. ಒಂದರ್ಥದಲ್ಲಿ ಹೇಳೋದಾದ್ರೆ ಯಾವುದೇ ಧರ್ಮ ಅಥವಾ ಮತ ತಾನು ಅನುಸರಿಸುವಂತಹ ಒಳ್ಳೆಯ ಸಂಸ್ಕೃತಿಯನ್ನ ನಾವು ಸಮಾಜದ ಸಂಸ್ಕೃತಿ ಅಂತಲೇ ಹೇಳಬಹುದು. ಆದ್ರೆ ಒಂದು ಧರ್ಮ ಅಥವಾ ಮತ ಕೆಟ್ಟ ರೀತಿಯ ವಿಷಯಗಳಿಗೆ ಪ್ರಚೋದನೆಯನ್ನ ನೀಡಿ ಮತದ ಮೂಲಕ ಬೇರೆ ರೀತಿಯಾದಂತಹ ವಾತಾವರಣವನ್ನ ಸಮಾಜದಲ್ಲಿ ಮೂಡಿಸುತ್ತೆ ಅನ್ನೋದಾದ್ರೆ ಇದನ್ನ ನಾವು ಮತಾಂಧತೆ ಅನ್ನೋದಾಗಿ ಕರೀತೇವೆ. ಹೀಗಿರುವಾಗ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಯಾವುದೇ ಧರ್ಮ ಅಥವಾ ಮತ ನೀಡೋದೇ ಆದ್ರೆ ಅದನ್ನ ಸಮಾಜದ ಉತ್ತಮ ಸಂಸ್ಕೃತಿ ಅನ್ನೋದಾಗಿ ನಾವು ಮುಂದುವರಿಸಿಕೊಂಡು ಹೋಗಬಹುದು. ಹಾಗಾದ್ರೆ ಸಂಸ್ಕೃತಿಯನ್ನ ಬೆಳೆಸುವಂತಹ ರೀತಿ ಯಾವುದು? ಮುಖ್ಯವಾಗಿ ನೀವು ಯಾವುದೇ ಧರ್ಮಕ್ಕೆ ಸೇರಿದವರಾಗಿರ್ಲಿ ಅಥವಾ ಮತವನ್ನ ಅನುಸರಿಸುತ್ತಿರುವವರಾಗ್ಲಿ, ನಿಮ್ಮಲ್ಲಿ ಒಂದಷ್ಟು ಆಚರಣೆಗಳು, ಒಂದಷ್ಟು ಪದ್ಧತಿಗಳನ್ನ ರೂಢಿಸಿಕೊಂಡು ಬಂದಿರ್ತೀರಾ. ಯಾವುದೇ ಕಾರಣಕ್ಕಾಗಿ ನಿಮ್ಮ ಮುಂದಿನ ಜನಾಂಗ ಅಂದ್ರೆ ನಿಮ್ಮ ಮನೆಯ ಮಕ್ಕಳಿಗೆ ಆ ಪದ್ಧತಿಗಳನ್ನ ಅಥವಾ ಆ ಆಚರಣೆಗಳನ್ನ ಮೀರಿ ನಡೆಯೋದಕ್ಕೆ ಅವಕಾಶವನ್ನ ಕೊಡಬೇಡಿ. ಹಾಗಾದ್ರೆ ನಮ್ಮ ಮುಂದಿನ ಜನಾಂಗವನ್ನ ಕಟ್ಟಿ ಹಾಕಿ ಆ ಪದ್ಧತಿಯನ್ನ ಅನುಸರಿಸುವಂತೆ ಹೇಳೋಣವಾ? ಇಲ್ಲ, ಖಂಡಿತವಾಗಿಯೂ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ಒತ್ತಡದ ಮೂಲಕ ಮಕ್ಕಳಿಗೆ ಯಾವುದೇ ಸಂಸ್ಕೃತಿಯನ್ನ ಹೇರಿದ್ರೆ ಅದನ್ನವರು ಒಪ್ಪಿಕೊಳ್ಳೋದು ಕಷ್ಟ. ಹಾಗಾದ್ರೆ ಏನು ಮಾಡ್ಬೇಕು? ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಎಷ್ಟು ಸುಂದರವಾಗಿದೆ ಅನ್ನೋದನ್ನ ಅರ್ಥೈಸುವ ರೀತಿಯಲ್ಲಿ ತಿಳಿಸಿಕೊಡಿ. ಆಗ ಮಕ್ಕಳು ತಂತಾನೆ ನಮ್ಮ ಸಂಸ್ಕೃತಿಯ ಕಡೆಗೆ ಹೆಚ್ಚಿನ ಒಂದು ಒಲವನ್ನ ತೋರಿಸೋದಕ್ಕೆ ಆರಂಭಿಸ್ತಾರೆ. ಇದರ ಮುಂದುವರೆದ ಭಾಗವಾಗಿ ನಮ್ಮ ತಿಳುವಳಿಕೆಗೆ ಬರದೆಯೇ ಸಂಸ್ಕೃತಿ ಮುಂದುವರಿತಾ ಸಾಗತ್ತೆ.
ಆಚರಣೆಗಳನ್ನ ಮಕ್ಕಳು ಆಸಕ್ತಿಯಿಂದ ತಾವು ಅನುರಕ್ತಗೊಳಿಸಿ ಅವಲಂಬಿಸಿಕೊಂಡು ಹೋದಂತಹ ಸಂದರ್ಭದಲ್ಲಿ ಸಂಸ್ಕೃತಿ ಉತ್ತಮವಾಗಿ ಮುಂದಕ್ಕೆ ಹೋಗುತ್ತೆ. ಒಂದು ವೇಳೆ ಆಚರಣೆ ಅನ್ನುವಂಥದ್ದು ಅವರಿಗೆ ಒಂದು ರೀತಿಯ ತೊಂದರೆ ಅಥವಾ ಒಂದು ರೀತಿಯ ಹೇರಿಕೆ ಎನ್ನುವ ಮನೋಭಾವಕ್ಕೆ ಬಂದು ತಲುಪಿದ್ರೆ ಮುಂದೊಂದು ದಿನ ಆಚರಣೆ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಬಹುದು. ಸಂಸ್ಕೃತಿ ಬಹಳ ತೇಜಮಯ ಅಲ್ಲದೆ ಹೋಗಬಹುದು. ಹಾಗಾದ್ರೆ ನಮ್ಮ ಮಕ್ಕಳಿಗೆ ಸಂಸ್ಕೃತಿಯನ್ನ ತಿಳಿಸಿ ಹೇಳುವಾಗ ಒಂದಷ್ಟು ಮಟ್ಟಿನ ಮಾರ್ಪಾಡುಗಳನ್ನ ಮಾಡಿಕೊಳ್ಳುವಂಥದ್ದು ಒಪ್ಪಿಗೆಗೆ ಅರ್ಹವೇ? ಉದಾಹರಣೆಗೆ ಕೆಲವೊಂದಷ್ಟು ಆಚರಣೆಗಳನ್ನ ನೀವು ಇತ್ತೀಚಿನ ದಿನಗಳಲ್ಲಿ ಗಮನಿಸಿದ್ರೆ ಆ ಆಚರಣೆಗಳ ಮೂಲ ತತ್ವವನ್ನ ಮರೆತು ಬೇರೆ ದಾರಿಯಲ್ಲಿ ಹೋಗುತ್ತೆ. ಉದಾಹರಣೆಗೆ ದೀಪಾವಳಿ ಎನ್ನುವಂತ ಹಬ್ಬ ನಮ್ಮ ಸಂಸ್ಕೃತಿ. ದೀಪಾವಳಿಯಲ್ಲಿ ಪಟಾಕಿಯನ್ನ ಹೊಡಿತಿದ್ದದ್ದು ಕೂಡ ಒಂದು ರೀತಿಯಲ್ಲಿ ಸಂಸ್ಕೃತಿ ಅನ್ನಿಸಿಕೊಳ್ಳಬಹುದು. ಆದ್ರೆ ಮುಂದುವರೆದು ನೋಡಿದ್ರೆ ಪಟಾಕಿಯನ್ನ ಹೊಡೆಯೋದೇ ದೀಪಾವಳಿ ಎನ್ನುವ ಹಂತಕ್ಕೆ ಬಂದು ನಿಂತಿರುವಂಥದ್ದು ಒಪ್ಪತಕ್ಕಂತಹ ವಿಷಯ ಅಲ್ಲ. ಕೆಲವೊಮ್ಮೆ ಸಂಸ್ಕೃತಿಯ ಭಾಗವಾಗಿದ್ದ ವಿಷಯವೇ ಸಂಸ್ಕೃತಿ ಎನ್ನುವ ರೀತಿಯಲ್ಲಿ ಬಿಂಬಿತವಾಗುತ್ತೆ. ಇವೆಲ್ಲವೂ ಒಪ್ಪತಕ್ಕಂತಹ ವಿಷಯಗಳು ಅಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಆಚರಿಸುವಾಗ ಮೌಢ್ಯಗಳಿಗೆ ಒಳಗಾಗದೆ, ಯಾವುದೇ ರೀತಿಯಾದಂತಹ ಪೂರ್ವಾಗ್ರಹಕ್ಕೆ ಬಲಿಯಾಗದೆ ಸಂಸ್ಕೃತಿ ಹೇಗಿದೆಯೋ ಅದೇ ರೀತಿಯಲ್ಲಿ ಅದನ್ನ ಮುಂದುವರಿಸಿಕೊಂಡು ಹೋಗುವಂಥದ್ದು ಬಹಳ ಮುಖ್ಯ. ಈ ಧರ್ಮ ಅಥವಾ ಮತವನ್ನ ಮೀರಿದಂತಹ ಮೂಲ ಸಂಸ್ಕೃತಿ ಅನ್ನುವಂಥದ್ದೊಂದಿದೆ. ಉದಾಹರಣೆಗೆ ಸಮಾಜದಲ್ಲಿ ಮನೆಯ ಮಕ್ಕಳು ಇತರ ಮನೆಯ ಮಕ್ಕಳ ಜೊತೆಗೆ ಹೇಗೆ ವರ್ತಿಸಬೇಕು, ಅದು ಗಂಡೇ ಆಗ್ಲಿ ಅಥವಾ ಹೆಣ್ಣು ಮಕ್ಕಳೇ ಆಗ್ಲಿ, ಯಾವ ರೀತಿಯ ಗೌರವವನ್ನ ತೋರ್ಬೇಕು, ಸಮಾಜದ ಇತರರ ಜೊತೆ ಹೇಗೆ ವರ್ತಿಸಬೇಕು, ಸಾರ್ವಜನಿಕವಾಗಿ ಸೇರಿದಂತಹ ಸಂದರ್ಭದಲ್ಲಿ ಸಭ್ಯತೆಯ ಎಲ್ಲೆಯನ್ನ ಮೀರದೆ ವರ್ತಿಸುವುದು ಹೇಗೆ, ಈ ಎಲ್ಲ ವಿಷಯದ ಬಗ್ಗೆ ಬೇರೆಯ ಮನೆಯ ಮಕ್ಕಳಿಂದ ನೀವೇನನ್ನ ನಿರೀಕ್ಷಿಸ್ತೀರಾ ಅದೇ ರೀತಿಯ ನಿರೀಕ್ಷಣೆ ಅನ್ನುವಂಥದ್ದು ನಿಮ್ಮ ಮನೆಯ ಮಕ್ಕಳ ಬಗ್ಗೆ ಸಮಾಜಕ್ಕಿದೆ. ಹಾಗಿರುವಾಗ ನಿಮ್ಮ ಮನೆಯ ಮಕ್ಕಳನ್ನ ಕೂಡ ಇದಕ್ಕೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ತಯಾರಿಯನ್ನ ಮಾಡಿ. ಮನೆಯ ಮಗಳಿಗೆ ಸಮಾಜದಲ್ಲಿ ನೀನು ಯಾವ ರೀತಿಯಲ್ಲಿ ತಗ್ಗಿ ಬಗ್ಗಿ ನಡೀಬೇಕು ಮತ್ತು ನೀನು ಯಾವ ರೀತಿಯಲ್ಲಿ ಉತ್ತಮವಾದಂತಹ ಮೌಲ್ಯಗಳನ್ನ ಬೆಳವಣಿಗೆಯನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀರೋ ಅದೇ ರೀತಿಯಾಗಿ ನಿಮ್ಮ ಮನೆಯ ಮಗನಿಗೆ ಇತರ ಮನೆಯ ಹೆಣ್ಣು ಮಕ್ಕಳನ್ನ ಹೇಗೆ ಗೌರವಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸಿಕೊಡಿ. ಆಗ ನಮ್ಮ ಸಂಸ್ಕೃತಿಯನ್ನ ನೋಡಿ ಗರ್ವ ಪಟ್ಟುಕೊಂಡು ಗೌರವದಿಂದ ಬದುಕೋದನ್ನ ನಮ್ಮ ಮನೆಯ ಮಕ್ಕಳು ಕಲಿತಾರೆ.
ಸಂಸ್ಕೃತಿ ಅನ್ನುವಂಥದ್ದು ಇಂದಿನಿಂದ ನಾಳೆಗೆ ತಿಳಿಯುವಂತಹ ವಿಷಯ ಅಲ್ಲ, ಅಥವಾ ತಿಳಿಸಿದರೆ ಅರ್ಥ ಮಾಡಿ ಕಲಿಯುವಂತಹ ವಿಷಯವೂ ಅಲ್ಲ. ಸಂಸ್ಕೃತಿ ನಾವು ಬದುಕುವ ರೀತಿ. ಪ್ರತಿ ಮಗುವು ಕೂಡ ತನ್ನ ತಂದೆ ತಾಯಿ ಏನನ್ನ ಮಾಡ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ ಯಾವ ರೀತಿಯ ಮೌಲ್ಯಗಳಿವೆಯೋ ಅದನ್ನ ಅನುಸರಿಸ್ತಾ ಹೋಗುತ್ತೆ. ಹೇಳಿಕೊಟ್ಟದ್ದಕ್ಕಿಂತಲೂ ನೋಡಿ ಕಲಿಯುವಂತಹ ವಿಷಯಗಳು ಬಹಳ ಗಮನವನ್ನ ನೀಡಿ ಕಲಿಯುವಂತಹ ಸಂಗತಿಗಳಾಗಿರುತ್ತೆ. ಹಾಗಾಗಿ ನಮ್ಮ ಸಂಸ್ಕೃತಿಯಲ್ಲಿ ನಾವು ನಡ್ಕೊಂಡು ಹೋದ್ರೆ ಸಾಕು, ನಮ್ಮ ಮುಂದಿನ ಪೀಳಿಗೆ ಅದನ್ನ ಅನುಸರಿಸಿಕೊಂಡು ಬಂದು ಬಿಡತ್ತೆ. ಇವಿಷ್ಟು ಮಾಹಿತಿಗಳು ಈ ದಿನದ ಸಂಚಿಕೆಗೆ ಸಂಬಂಧಿಸಿದಂಥದ್ದು. ಮುಂದೆ ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.